ಅವ್ರು ಬಂದ್ರ? ಬರೀ 5 ಸ್ಕೀಮ್ಗಳಿಂದ ಬಂದ್ರ?
ಬೇರೆ ನಮ್ಮ ತಪ್ಪುಗಳು ಇದೆ, ನಾನು ಒಪ್ಕೊಳ್ತೀನಲ್ಲ.
ನೀವು ನಿಮ್ಮ ತಪ್ಪುಗಳನ್ನ ಯಾಕೆ ಡಿಸ್ಕೌಂಟ್ ಮಾಡ್ತೀರಿ?
ಆದ್ರೆ ನಾವು ಹೇಳ್ತಾ ಇದೀವಿ, ಮನಸ್ಸಿಲ್ಲದ ಮನಸ್ಸಿನಿಂದ ಮಾಡ್ತಾ ಇದೀವಿ ನಾವು. ನಾನು ಹೇಳ್ತೇನೆ, ಒಂದು ಕಾಲ ಬಂದ್ರೆ ವೆರಿ ಶಾರ್ಟ್ಲಿ ನಾವು ಫ್ರೀ ಬೀಸ್ ಹೋಗೋದೇ ಇಲ್ಲ.
ನಾನೇ ನೋಡಿ, 2024ರ ರಿಸಲ್ಟ್ ಬರುವವರೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧ್ಯಕ್ಷತೆ ವಹಿಸ್ತಾ ಇರ್ತಕ್ಕಂಥ ಯಾವುದೇ ಕೋರ್ ಕಮಿಟಿ ಮತ್ತು ಪಾರ್ಲಿಮೆಂಟ್ರಿ ಬೋರ್ಡ್ ಸಭೆಯಲ್ಲಿ
BJP is not for freebies.
ಎಸ್,
ಫ್ರೀ ಬೀಸ್ಗಳ ಬಗ್ಗೆ ಮಾತನಾಡಿದರೆ ಅವರು ಸಿಟ್ಟಿಗೇಳ್ತಾ ಇದ್ರಂತೆ.
ಸಿಟ್ಟಿಗೇಳ್ತಾ ಇದ್ರಂತೆ.
ಜೂನ್ 4ಕ್ಕೆ ಬಂತಲ್ವ ಫಲಿತಾಂಶ? ಜೂನ್ 4ರ ನಂತರ ಯಾವುದೇ ಸಭೆಯಲ್ಲಿ, ಈಗ ಹರಿಯಾಣದಲ್ಲಿ ಫ್ರೀ ಬೀಸ್ಗಳನ್ನು ಘೋಷಣೆ ಮಾಡಬೇಕಾ ಅಂತಕ್ಕಂಥದ್ದು ಪಾರ್ಲಿಮೆಂಟ್ರಿ ಬೋರ್ಡ್ ಸಭೆಯಲ್ಲಿ ಬಂತು, ಮಹಾರಾಷ್ಟ್ರದಲ್ಲಿ ಬಂತು. ಅವ್ರು ಹೇಳಿದ್ರಂತೆ ಏನಾದರೂ ಮಾಡ್ಕೊಳ್ಳಿ, ನಾನು ಲೋಕಸಭಾ ಚುನಾವಣೆ ಆದಮೇಲೆ I am not bothered, ನೀವೇನಾದರೂ ಮಾಡ್ಕೊಳ್ಳಿ ಅಂತ. ಆ ಸ್ಥಿತಿಗೆ ಇವತ್ತು BJPನೂ ಬಂದಿದೆ.
ನಾನು ಹೇಳ್ದಲ್ಲ, BJP
ಅದಕ್ಕೆ ಅದು ಈಗ ರಾಜಕಾರಣದಲ್ಲಿ ಮನಸ್ಸಿನಿಂದ ಮನಸ್ಸಿಗೆ ಅದಕ್ಕೇನು ಅರ್ಥ ಇರಲ್ಲ ರೀ.
ಇದೆ, ಅರ್ಥ ಇದೆ, ಖಂಡಿತ ಇದೆ.
ನೀವು ಮೊದಲು ಹೇಳಿದ್ರಿ
ಅನಿವಾರ್ಯ ಪರಿಸ್ಥಿತಿನಲ್ಲಿ
ಅಂದರೆ ನೀವು ಮನಸ್ಸಿಲ್ಲದೆ ಫ್ರೀಬಿಗಳನ್ನು ಕೊಟ್ಟರೆ ಖಜಾನೆ ಮೇಲೆ ಕಡಿಮೆ ಭಾರ ಬೀಳುತ್ತಾ?
ಇಲ್ಲ. ಏನ್ ನೋಡಿ, ನಾನು ಹೇಳ್ತೀನಿ, ಏನ್ ಬೇಕಾದ್ರೂ ಆಗ್ಲಿ, ನಮ್ಮ ದೇಶದ ಎಕಾನಮಿ, ನಮ್ಮ ರಾಜ್ಯದ ಎಕಾನಮಿ ಏನ್ ಬೇಕಾದ್ರೂ ಆಗ್ಲಿ, ನಾವು ಅಧಿಕಾರಕ್ಕೆ ಬರಬೇಕು.
ಖಜಾನೆ ಮೇಲೆ ಕಡಿಮೆ ಭಾರ.
ನಮ್ಗಿಲ್ಲ ಇದು, ನಮಗಿಲ್ಲ.
ಮಹಾರಾಷ್ಟ್ರದಲ್ಲಿ ಮಾಡಿದ್ರಲ್ಲ, ಮಹಾರಾಷ್ಟ್ರದಲ್ಲಿ
ಇಲ್ಲ, ಮಹಾರಾಷ್ಟ್ರದಲ್ಲಿ ನಾವು ಒಂದು ಫ್ರೀ ಒಂದೋ ಎರಡೋ ಮಾಡಿರ್ಬೋದು ನಾವು, ಆದ್ರೆ ಕರ್ನಾಟಕ ರಾಜ್ಯದಲ್ಲಿ
91 ಲಕ್ಷ ಕೋಟಿ ಹೆಚ್ಚುವರಿ ಸಾಲ ಮಾಡಿದ್ರಿ ನೀವು.
ನೋ.
ಹೌದು, ಒಂದು ಲಕ್ಷ.
ಬರೀ 45,000 ಕೋಟಿ ಲಾಡ್ಲಿ ಬೈಣ ಕೊಟ್ರಿ ಮಹಾರಾಷ್ಟ್ರದಲ್ಲಿ. ಮನಸ್ಸಿಲ್ಲಿಂದ ಮನಸ್ಸಿಗೆ ಅಂದ್ರೆ ನನಗೆ ಅರ್ಥನೇ ಆಗಲಿಲ್ಲ ಅದು. ಮನಸ್ಸಿಲ್ಲದೆ ಮನಸ್ಸಿಗೆ ಅಂದ್ರೆ ಏನು ಅಂತ.
ಅದೇ ಹೇಳಿದ್ದಲ್ಲ.
ವಿಜಯರಾಜೇಶ್ ಅವರೇ, ಮುಂದಿನ ವಾರ ಹೊಸ ಇನ್ಕಮ್ ಟ್ಯಾಕ್ಸ್ ಮಸೂದೆ ಅಂತೆ, ತುಂಬ ಸರಳೀಕರಣ ಮಾಡ್ತೀವಿ ಅಂತಾರೆ. What are you expecting?
ಇಲ್ಲ, ಇದು ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನ ಕಳೆದ
ಇದು ಎಷ್ಟು ಅಂದರೆ ಇನ್ಕಮ್ ಟ್ಯಾಕ್ಸ್ ಎಷ್ಟು ಕಾಂಪ್ಲಿಕೇಟೆಡ್ ಆಗಿರುತ್ತೋ ಅಷ್ಟು ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಕೆಲಸ ಜಾಸ್ತಿ ಇರುತ್ತೆ. ಇವ್ರು ಹಿಂಗೆ ಸರಳೀಕರಣ ಮಾಡ್ತಾ ಹೋಗ್ಬಿಟ್ರೆ ಹೆಂಗೆ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಈಗ ನೋಡಿ, ನಮ್ಮದು ಯಾವುದೇ ಒಂದು ವ್ಯಾಪಾರ ವ್ಯವಹಾರ ನಡಿಬೇಕು ಅಂತಂದ್ರೆ ಬರೀ ಇನ್ಕಮ್ ಟ್ಯಾಕ್ಸ್ ಅಂತಾರಲ್ಲ, ಅಕೌಂಟಿಂಗ್ ಇರುತ್ತೆ, GST ಇರುತ್ತೆ, ಇನ್ಕಮ್
ಮಾಡಿದ್ರೆ
ಓಕೆ,
ಟ್ಯಾಕ್ಸ್ ಇರುತ್ತೆ, ಅವ್ರ ಲೋನ್ಸ್ ತೊಗೋಬೇಕಾಗಿರುತ್ತೆ, ಅವ್ರದ್ದು ಪ್ರೊಜೆಕ್ಷನ್ಸ್ ಇರುತ್ತೆ, ಅವ್ರದ್ದು ಪ್ಲಾನಿಂಗ್ ಇರ್ತದೆ. ಹಾಗಾಗಿ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ನೋಡಿ, ಒಂದು ಈ ಟ್ಯಾಕ್ಸನ್ನು over a period of time ಅಮೆಂಡ್ಗಳಾಗಿ, ಸೆಕ್ಷನ್ಗಳಾಗಿ, court ಕೇಸುಗಳಿಂದ ನಾವು ರಂಗೋಲಿ ಕೆಳಗಡೆ ತೂರೋದ್ರಿಂದ ಆಗ್ತಾ ಇದ್ದಂಥ ಎಲ್ಲ ವ್ಯವಸ್ಥೆಗಳನ್ನು ಮತ್ತೆ ಸರಿಪಡಿಸೋದಕ್ಕೆ ಬಹಳಷ್ಟು ಅಮೆಂಡ್ಮೆಂಟ್ಸ್ ಆಗಿ ಅದು ಗೋಜಲು ಗೋಜಲಾಗಿ ತುಂಬ ಕಬ್ಬಿಣದ ಕಡಲೆ ಆಗಿತ್ತು.
ಏನು ಸರಳೀಕರಣ ಅಂದರೆ ಏನಾಗ್ಬೋದು ಅಂತೀರಿ?
ಅದು ಎಲ್ಲೈತಪ್ಪ ಅಂದರೆ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡ್ತಾ ಇತ್ತು.
ಓಕೆ,
ಆಮೇಲೆ ನಮ್ಮದು ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದರೆ, ಈಗ ನಾವು ನಂಬರ್ಸ್ನ ಮಾತಾಡ್ತಾ ಇದ್ದೀವಿ,
ಈ ಫೇಸ್ಲೆಸ್ ಅಸೆಸ್ಮೆಂಟು ಅದು ಇದು ಏನು ಮಾಡಿದ್ರು?
ಅದು ಒಂದು ಹಂತಕ್ಕೆ ಸರಿ ಹೋಗ್ತಾ ಇಲ್ಲ, ನಮಗೆ ಸಮಾಧಾನ ತರ್ತಾ ಇಲ್ಲ ಅದು. ಈಗ ನೀವು ಹೇಳೋದ್ ಪ್ರಕಾರ ಬರೀ 1 ಕೋಟಿ ಜನ ಅಂದರೂ ಕೂಡ ಈಗ ನಾವು 10 ಲಕ್ಷ ಕೋಟಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಅದು ಮೇಜರ್ ಕಾಂಟ್ರಿಬ್ಯೂಟರ್, ಅದು 1 ಕೋಟಿ ಇರಲಿ, 100 ಜನ ಇರಲಿ, but we are contributors.
ಹೌದು ಹೌದು.
So definitely it makes sense giving some relief to these people. So ಇದು ಒಂದು 5 ವರ್ಷದ ಹಿಂದೆ ಮೀಟಿಂಗ್ ಆಗಿತ್ತು ಅಂತೆ. ಅವಾಗ ಯಾರೋ ಒಬ್ಬರು ಪ್ರಧಾನಮಂತ್ರಿಗೆ ಹೇಳಿದ್ರಂತೆ, ಎಲ್ಲ ಬಿಸ್ನೆಸ್ ಪೀಪಲ್ ಕೇಳಿದ್ದಷ್ಟೇ, harassment from the income tax ಡಿಪಾರ್ಟ್ಮೆಂಟನ್ನು ಕಡಿಮೆ ಮಾಡಿ ಅಂತ.
ಟ್ಯಾಕ್ಸ್ ಟೆರರಿಸಮ್ ಅನ್ನೋ ಶಬ್ದನೂ ಬಳಸಿದ್ರು ಅವರು.
ಸೊ ಅಲ್ಲಿಂದ ಶುರುವಾಗಿದ್ದು ಏನಪ್ಪ ಅಂದರೆ ಈ ಫೇಸ್ಲೆಸ್ ಇರ್ಬೋದು, ಹೊಸ ರಿಜೀಮ್ ಇರ್ಬೋದು, ಅದು ಅವಾಗಲಿಂದ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ನ ಈಗ ಒಂದು 2-3 ವರ್ಷದಿಂದ ಚರ್ಚೆ ಆಗ್ತಾ ಇದೆ. ಇಲ್ಲಿ ಏನಪ್ಪ ಅಂತಂದರೆ ಯಾವುದೇ ರೀತಿ ಎಕ್ಸಮ್ಷನ್ಸ್ ಇರಲ್ಲ, ರಿಬೇಟ್ಸ್ ಇರೋದಿಲ್ಲ. ಟ್ಯಾಕ್ಸ್ ಈಗ ಆಲ್ರೆಡಿ ನಾವು ನೋಡಿದಾಗ ಈಗ 12 ಲಕ್ಷಕ್ಕೆ ಹೋಗಿದೆ. ಅದು ಮುಂದಿನ ದಿನಗಳಲ್ಲಿ ನಾವು ಡೈರೆಕ್ಟ್ ಟ್ಯಾಕ್ಸ್ ಕೋಡ್ ಮಾಡಿದಾಗ 20-25 ಲಕ್ಷದವರೆಗೂ ಆದಾಯ ಇರೋವರೆಗೂ ಟ್ಯಾಕ್ಸ್ ಬೇಡ ಅಂತ. ಯಾಕೆಂತಂದರೆ ಅವ್ರ ಪ್ರಕಾರ ಅದು ತುಂಬ ಮಧ್ಯಮ ಕೆಳವರ್ಗದ, ಮಧ್ಯಮ ವರ್ಗನೂ ಅಲ್ಲ, ಕೆಳ ಮಧ್ಯಮ ವರ್ಗದ ಜನ ಅವರು. 20 ಲಕ್ಷ ಆದಾಯ ವಾರ್ಷಿಕವಾಗಿರುವಂಥವ್ರು ಕೆಳ ಮಧ್ಯಮ ವರ್ಗದ ಜನ. ನಾನು ಆವಾಗಲೇ ಹೇಳಿದಾಗೆ ಇದು ಇಲಾಖೆಗೂ ಕೂಡ ಭಾರ, ಅದ್ರದ್ದು ಏನು ಟ್ಯಾಕ್ಸ್ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡ್ತಾರೆ. ಈಗ ನೋಡಿ, ನಾವಲ್ಲಿ ಪ್ರಾಕ್ಟೀಸಲ್ಲಿರೋದಕ್ಕೆ ನಾವು ನೋಡ್ತೀವಿ, ಈ ಡಿಪಾರ್ಟ್ಮೆಂಟು ಒಂದು ರಾಜ್ಯ ಸರ್ಕಾರ ಈಗ GSTನಲ್ಲಿ ಧಾವಾಂತದಲ್ಲಿ ಏನು ಕಲೆಕ್ಷನ್ ಮಾಡಬೇಕು ಅಥವಾ ಒಂದು ಟಾರ್ಗೆಟನ್ನು ತೋರಿಸ್ಬೇಕು ಅನ್ನೋ ಧಾವಾಂತದಲ್ಲಿ ಯಾವ ರೀತಿ ಆರ್ಡರ್ ಪಾಸ್ ಮಾಡ್ತಾರೆ, ಯಾವ ರೀತಿ ಫಿಕ್ಟಿಷಿಯಸ್ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತಾರೆ, ಅದು ಇನ್ಕಮ್ ಟ್ಯಾಕ್ಸಲ್ಲೂ ಕೂಡ ಆಗ್ತಾ ಇತ್ತು. ಸೊ ಅದು ಒಂದು ನನಗೆ ಬೇರೆ ದಾರಿ ಇದ್ದಿಲ್ಲ, ಒಂದು ಐದರ್ ಲಿಟಿಗೇಷನ್ ಮಾಡಬೇಕು ಅಥವಾ ಕಟ್ಟಬೇಕು ಅಥವಾ ಭ್ರಷ್ಟಾಚಾರದ ಮೂಲಕ ನಾನು ಅದರಿಂದ ಹೊರಗಡೆ ಬರಬೇಕು.
ಓಕೆ,
ಅಂದರೆ even though I am doing a, ನಾನು ಹಾನೆಸ್ಟಾಗಿ ವ್ಯಾಪಾರ ವ್ಯವಹಾರ ಮಾಡಿ ಟ್ಯಾಕ್ಸ್ಗಳನ್ನು ಕಟ್ಟಿ ಮತ್ತೆ ನಾನು ಈ ರೀತಿ ಒಂದು ತೊಂದರೆಗಳು ಇರಬೇಕಾಯ್ತು.
ವ್ಯಾಪಾರ ಮಾಡಿದ್ರು.
ಅವತ್ತಿನ ದಿನಗಳಲ್ಲಿ ಯಾರು ಹಾನೆಸ್ಟ್ ಪೇಯರ್ ಇರ್ತಾರೋ ಅವ್ರಿಗೆ ರೈಡ್ ಆಗ್ತಾ ಇತ್ತು, ಯಾರು ರಿಟರ್ನ್ ಫೈಲ್ ಮಾಡ್ತಾರೋ ಅವ್ರಿಗೆ ರೈಡ್ ಆಗ್ತಾ ಇತ್ತು, ಅವ್ರಿಗೆ ಜಾಸ್ತಿ ನೋಟಿಸ್ಗಳು ಬರ್ತಾ ಇತ್ತು. ಈ ಒಂದು 4-5 ವರ್ಷಗಳ ಹಿಂದೆ ನಾವು ನೋಡಿದಾಗ ತುಂಬ ಸರಳೀಕರಣ ಮಾಡಿದ್ರೆ, ಅಂದರೆ ನೀವು 2-3 ಕೋಟಿ, 2 ಕೋಟಿ, ಇದು 10 ಕೋಟಿ ಟರ್ನ್ ಓವರ್ ಇದ್ದರೂ ಕೂಡ ನಿಮ್ಮದು ಕ್ಯಾಶ್ ಪೋರ್ಷನ್ ಇಲ್ಲ ಅಂದರೆ ನೀವು 8% ಪ್ರಾಫಿಟ್ ಡಿಕ್ಲೇರ್ ಮಾಡಿ ನೀವು ಏನು ಯಾರು ನಿಮ್ಮನ್ನೇನು ಬುಕ್ಸ್ ಆಫ್ ಅಕೌಂಟ್ಸ್ ಕೇಳಲ್ಲ ಅಂತ ಹೇಳ್ತಾರೆ. ಅದು 2 ಕೋಟಿವರೆಗಿದೆ. 2 ಕೋಟಿ ಮೇಲ್ಪಟ್ಟು 10 ಕೋಟಿವರೆಗೂ ನೀವು CA ಹತ್ರ ಹೋಗೋ ಅವಶ್ಯಕತೆ ಏನಿಲ್ಲ ಬುಕ್ಸ್ ಆಫ್ ಅಕೌಂಟ್ಸ್ ಇದ್ದರೆ Turn over.
10 ಕೋಟಿ turn over ಇದೆ. Okay okay.
So ಅದ್ರ ಜೊತೆಗೆ ನಿಮ್ಮ ಬ್ಯಾಂಕು, GST ಮತ್ತು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಟ್ಯಾಲಿ ಆಯಿತು ಅಂದರೆ ಯಾರು ನಿಮ್ಮ ಮನೆ ಬಾಗಿಲಿಗೆ ಬಂದು ತಟ್ತಾ ಇಲ್ಲ.
ಮತ್ತು ಇನ್ನೇನು ಸರಳೀಕರಣ ಅಂತ?
ಅಲ್ಲ, ಇನ್ನೂ ಫರ್ದರ್ ಇದಾಗಬೇಕು. ಈಗಲೂ ಕೂಡ ಈಗ ಯಾವುದು ಫೇಸ್ಲೆಸ್ಸಲ್ಲಿ ಕೂಡ ಎಷ್ಟೋ ದಾಖಲೆಗಳನ್ನು ನಾವು ಸಲ್ಲಿಸಿದ್ರು ಕೂಡ ಅವ್ರ ಒತ್ತಡದ ಮೇಲೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇರ್ತಾರೆ, ಆರ್ಡರ್ ಪಾಸ್ ಮಾಡಲ್ಲ. ಕೊನೆ ಹಂತದಲ್ಲಿ ನಾವು ಕೊಟ್ಟಿದ್ದೆಲ್ಲ ತಿರಸ್ಕರಿಸ್ಬಿಟ್ಟು ನೋಟಿಸ್ ಪಾಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ನೆಕ್ಸ್ಟ್ ಮತ್ತೆ ಅದು 7.5% ಕಟ್ಬಿಟ್ಟು ಅಪೀಲ್ ಹೋಗಬೇಕು. ಅಲ್ಲಿಗೆ ಮತ್ತೆ 2 ವರ್ಷ ಆಗುತ್ತೆ, ಅಪೀಲ್ ಮಿನಿಮಮ್ 2 ವರ್ಷ ಆಗುತ್ತೆ, 4 ವರ್ಷ ಆದರೂ ಆಗ್ಬೋದು. ನೆಕ್ಸ್ಟ್ ಟ್ರಿಬ್ಯುನಲ್ಗೆ ಹೋಗಬೇಕು, ಅಲ್ಲಿಂದ ಹೈಕೋರ್ಟ್ಗೆ ಹೋಗಬೇಕು.
Addition to his statement, ಅದು ಸರಿ ಇದೆ.
ಎಸ್.
ಅದು ಅವ್ರೇನು ಪ್ರಪೋಸ್ಡ್ ಅಮೆಂಡ್ಮೆಂಟ್ ತರ್ತಾ ಇದ್ದಾರೆ, ಸಿಂಪ್ಲಿಫೈ ಮಾಡೋದಾದ್ರೆ it is good. ಯಾಕೆಂದರೆ ಲಿಟಿಗೇಷನ್ಗೆ ಟೈಮ್ ಬೌಂಡ್ ಬೇಕು. ಈ ಟೈಮ್ ಬೌಂಡ್ ಇಲ್ಲ ಅಂದರೆ ಈಗ ನೋಡಿ, ಸಮರಿ ಟ್ರಯಲ್ ಅಂತೇಳಿ ಕೆಲವಕ್ಕೆ 6 ತಿಂಗಳು ಫಿಕ್ಸ್ ಮಾಡ್ತಾರೆ.
ಓಕೆ.
ಇಲ್ಲಿ ಆ ಥರದ್ದಿಲ್ಲ ಅಂದರೆ ಕೆಲವನ್ನ ಇನ್ಕಮ್ ಟ್ಯಾಕ್ಸ್ ಆರ್ಡ್ರನ್ನ ಅಪೀಲ್ ಮಾಡೋದಕ್ಕೆ ಅಥವಾ ಮತ್ತೊಂದಕ್ಕೆ ಅವಕಾಶ ಇಲ್ಲ. ಅಥವಾ ಸಿಂಪ್ಲಿಫೈ ಮಾಡಿದ್ರೆ ಜನ ಟ್ಯಾಕ್ಸ್ ಕಟ್ಟಕ್ಕೆ ರೆಡಿ ಇರ್ತಾರೆ.
ಹ್ಞೂ
By way it is civil in nature ಅದು.
okay.
ಸೊ ನಿಮಗೆ ಮನಿ ಲಾಂಡ್ರಿಂಗ್ ಆದರೆ ಕ್ರಿಮಿನಲ್ ಬರುತ್ತೆ, ಇನ್ಕಮ್ ಟ್ಯಾಕ್ಸ್ದು ಪೆನಾಲ್ಟಿಗೆ ಮತ್ತೊಂದಕ್ಕೆ ಅವಕಾಶ ಇರುತ್ತೆ. ಅದು ಟೈಮ್ ಬೌಂಡ್ ಹಾಕ್ಕೊಂಡು ಬೇಗ ಬೇಗ ಡಿಸ್ಪೋಸ್ ಮಾಡಿದ್ರೆ, ಯಾಕೆಂದರೆ ಇವ್ರಿಗೆ ಸ್ಟಾಫು ಕಡಿಮೆ ಇದ್ದಾರೆ. ಈಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಸ್ಟಾಫು ಕಡಿಮೆ ಇದ್ದಾರೆ ಆ್ಯಸ್ ಪರ್ there statistics. ಇದನ್ನು ಹೊಸ ಆ್ಯಕ್ಟ್ ತಂದು ಸಿಂಪ್ಲಿಫೈ ಮಾಡಿದ್ರೆ ಅದು ಸರ್ಕಾರಕ್ಕೂ ಒಳ್ಳೆಯದು, ಜನಕ್ಕೂ ಉಪಯೋಗ ಆಗುತ್ತೆ.
ಆಮೇಲೆ ಆದಾಯ ತೆರಿಗೆ ಇಲಾಖೆಯಲ್ಲಿ ITನ ಇನ್ವಾಲ್ವ್ ಮಾಡ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ವಾಲ್ವ್ಮೆಂಟ್ ಇರೋದಕ್ಕೂ ಕೂಡ ಸಾಕಷ್ಟು ಅಡ್ವಾಂಟೇಜಸ್ ಇದೆ, ಸ್ವಲ್ಪ ಮಟ್ಟಿಗೆ ಡಿಸ್ಅಡ್ವಾಂಟೇಜ್ ಇದೆ.
GST simply.
ನಾವು ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳಲ್ಲಿ ಇವತ್ತಿಗೂ ಕೂಡ 1980ರದ್ದು ಕೇಸ್ಗಳು ಪೆಂಡಿಂಗ್ ಇದೆ ಇನ್ಕಮ್ ಟ್ಯಾಕ್ಸ್ದು.
ಪೆಂಡಿಂಗ್ ಇದೆ.
ಸೊ ಆ ರೀತಿಯಲ್ಲಿ ನೋಡಿದಾಗ ಆಮೇಲಿಂದ ನಮ್ಮದು ಈಗ ನನ್ನ ಬೇರೆ ಜಾಗತಿಕ ಮಟ್ಟದಲ್ಲಿ ನೋಡಿದಾಗ ಟ್ಯಾಕ್ಸ್ ಸ್ಲ್ಯಾಬ್ಸು ತುಂಬ ಜಾಸ್ತಿ, ಆನ್ ಆನ್ ಆವರೇಜ್ 45% ಇದೆ ಯಾವುದೇ ಮುಂದುವರೆದ ರಾಷ್ಟ್ರಗಳಲ್ಲಿ. ಜರ್ಮನಿ ಅಂತ 50-55%, ಅಮೆರಿಕದಲ್ಲಿ 45ರಿಂದ 60% ಇರುತ್ತೆ.
ಅಲ್ಲ, ಅದು ಕಂಪ್ಯಾರಿಸನ್ ಅಲ್ಲ ಬಿಡಿ. ಆ ದೇಶದಲ್ಲಿ ಫೆಸಿಲಿಟಿಗಳು ಹಾಗೆ ಇರ್ತಾವೆ ರೀ. ಗೌರ್ಮೆಂಟ್ ಸ್ಕೂಲ್ಗೂ ಪ್ರೈವೇಟ್ ಸ್ಕೂಲ್ಗೂ ವ್ಯತ್ಯಾಸ ಇಲ್ಲ. ಅಲ್ಲಿ ಗೌರ್ಮೆಂಟ್ ಅಷ್ಟು ಅದ್ಭುತವಾದ ಶಾಲೆಗಳನ್ನು ನಡೆಸುತ್ತೆ, ಆಸ್ಪತ್ರೆಗಳು ಅಷ್ಟು ಅದ್ಭುತವಾಗಿರ್ತವೆ, ಫೆಸಿಲಿಟಿಗಳನ್ನು ಹಂಗೆ ಕೊಡ್ತಾರೆ, ಹಂಗೆ ಟ್ಯಾಕ್ಸ್ ತಗೋತಾರೆ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಟ್ಯಾಕ್ಸ್ ರೇಟ್ ಜಾಸ್ತಿ ಇದೆ ಅಂತ ಅನ್ಕೊಳ್ಳೋದಕ್ಕೆ ಈವನ್ ಮುಂದುವರೆದ ರಾಷ್ಟ್ರಗಳಲ್ಲೂ ಕೂಡ ಫೆಸಿಲಿಟಿ ಕೊಡೋದು ಒಂದು ಕಡೆ, ಬಟ್ ಟ್ಯಾಕ್ಸ್ ರೇಟ್ಸ್ ಇರುತ್ತೆ ಅಂತ.
ಅಲ್ಲಲ್ಲ, ಅದೇ ಇಂಪಾರ್ಟೆಂಟು ಜನರಿಗೆ.
ಅದಕ್ಕೆ ಕಂಪೇರ್ ಮಾಡಿದಾಗ ಈವೆನ್ ದೋ ನಮ್ಮ ನಂಬರ್ಸ್ ಕಡಿಮೆ ಇದ್ದರೂ ಕೂಡ ನಾವು ಟ್ಯಾಕ್ಸ್ ರೇಟನ್ನು ಕಡಿಮೆ ಮಾಡ್ತಾ ಇರೋದು, ಕಂಪ್ಲೈನ್ಸ್ ಜಾಸ್ತಿ ಆಗ್ತಾ ಇದೆ, ಟ್ಯಾಕ್ಸ್ ವ್ಯಾಪ್ತಿ ಏನು ಸ್ಲ್ಯಾಬ್ಸ್ ಇದನ್ನು ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾರೆ.
ಲಿಟಿಗೇಷನ್ ಕಡಿಮೆ ಮಾಡೋದಕ್ಕೆ ಸ್ಪೀಡಿ ಡಿಸ್ಪೋಸಲ್.
ಈಗ ರಿಟರ್ನ್ಸಿಗೆ ನಾವು ಹೇಳಂಗೆ ಬರೀ 8ರಿಂದ 10% ಜನ ಫೈಲ್ ಮಾಡೋದು, ಅದು 20-25% ಹೋದ್ರೂ ಕೂಡ ಅಮೋಘವಾದ ಒಂದು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ.
ಸ್ಪೀಡಿ ಡಿಸ್ಪೋಸಲ್,
ಇನ್ನೊಂದು GST ಒಂದು ಆ್ಯಡೆಡ್ ಅಡ್ವಾಂಟೇಜ್ ಆಗ್ತಾ ಇದೆ. ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ, ನಿರೀಕ್ಷೆಗಿಂತ ಜಾಸ್ತಿ ಅದರದ್ದು ಕಲೆಕ್ಷನ್ ಬರ್ತಾ ಇದೆ.
ಕಲೆಕ್ಷನ್ ಆಗ್ತದೆ.
ಅದು ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಶಕ್ತಿ ಕೊಡ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.